ಹಾಯ್ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾವು PM Kisan Samman Nidhi ಯೋಜನೆಯ ಹೆಸರೇಳಿ ಒಂದು ಫೇಕ್ ಅಕೌಂಟ್ ಮಾಡಿ ನಿಮ್ಮ ಹಣವನ್ನು ಕಬಳಿಸುವ ಒಂದು ಯತ್ನವನ್ನು ಇವತ್ತಿನ ವಿಡಿಯೋದಲ್ಲಿ ನಾನು ತಿಳಿಸಲಿದ್ದೇನೆ. ಅದಕ್ಕಿಂತ ಮೊದಲು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಕೂಡ ಮಾಡಿ ಫ್ರೆಂಡ್ಸ್. ಮತ್ತು ಇದುವರೆಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅವರಿಗೆ ತುಂಬ ತುಂಬ ಹೃದಯದ ಧನ್ಯವಾದಗಳು. ಮತ್ತು ಇದುವರೆಗೆ ಯಾರ್ಯಾರು ನಮ್ಮ ಎಲ್ಲ ವಿಡಿಯೋಗಳನ್ನು ನೋಡಿ ಲೈಕನ್ನು ಕೊಡ್ತಾ ಇದ್ದೀರಾ ಅಂಥವರಿಗೂ ಕೂಡ ತುಂಬ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸುತ್ತಾ ನಾವು ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ ಬನ್ನಿ. ಜನರು ಬೇಗನೆ ದುಡ್ಡು ಮಾಡಲಿಕ್ಕೋಸ್ಕರ ನಾನಾ ವಿಧದ ಐಡಿಯಾಗಳನ್ನು ಹುಡುಕುತ್ತಾ ಇರ್ತಾರೆ. ಅದರಲ್ಲಿ ಒಂದು ಇದು ಈಗ ಪಾಪ್ಯುಲರ್ ಆದ, ಅಂದರೆ ತುಂಬ ಪ್ರಸಿದ್ಧಿಯಾದ ಈ PM Kisan Samman Nidhi ಯೋಜನೆಯಲ್ಲಿ 2000 ಬರುತ್ತದೆ ಎಂದು, ಈಗಲೇ ನಿಮ್ಮ ಅಕೌಂಟಿಗೆ ಬರುತ್ತದೆ ಎಂದು ಹೇಳುವಾಗ ಎಲ್ಲ ರೈತರು ಪಾಪ ಅವರು ಆ ಲಿಂಕನ್ನು ಒತ್ತಾರೆ. ಅದು ಹೀಗಿರುತ್ತದೆ, ಯಾವ ರೀತಿ ಅಂದರೆ ಒಂದು PM ಕಿಸಾನ್ನ ಒಂದು ತಮ್ನೇಲ್ ಇರುತ್ತದೆ. ಅದರಲ್ಲಿ ನಿಮಗೆ 2000 ಇವತ್ತೇ ನಿಮ್ಮ ಅಕೌಂಟ್ಗೆ ಸೇರಲಿದೆ, ಈ ಲಿಂಕನ್ನು ಒತ್ತಿ ಎಂದು ಅದರಲ್ಲಿ ಬರುತ್ತದೆ. ತಕ್ಷಣ ನೀವು ಅದನ್ನೊಂದು ಪ್ರೆಸ್ ಮಾಡಿದರೆ ಸಾಕು, ನಿಮ್ಮ ಎಲ್ಲ ಡಾಟಾ ಅವರ ಕೈಯಲ್ಲಿ ಸೇರುತ್ತದೆ ಮತ್ತು ನಿಮ್ಮ ಅಕೌಂಟ್ನಲ್ಲಿರುವ ಹಣ ನಿಧಾನವಾಗಿ ಖಾಲಿಯಾಗುತ್ತದೆ. ಇವಿಷ್ಟೇ ಇದರ ಒಂದು ರೀತಿ. ಈಗ ನಾವೆಲ್ಲರೂ ಯೂಸ್ ಮಾಡುವ ಈ ಒಂದು ಫೋನಿಗೆ ಕೆಲವು ಅನ್ನೋನ್ ನಂಬರ್ನಿಂದ ಕಾಲ್ ಬರುತ್ತದೆ. ಆ ಕಾಲ್ ಬಂದು ನೀವು ಅದನ್ನು ರಿಸೀವ್ ಮಾಡ್ತೀರಾ. ರಿಸೀವ್ ಮಾಡಿ ನಿಮ್ಮಲ್ಲಿ ಅವರ OTPಯನ್ನು ಕೇಳ್ತಾರೆ. ಆ OTPಯನ್ನು ಹೇಳಿಕೊಟ್ಟರೆ ನಿಮ್ಮ ಅಕೌಂಟ್ ಖಾಲಿಯಾಗುತ್ತದೆ. ಇದು ಎಲ್ಲರಿಗೂ, ತುಂಬ ಜನರಿಗೆ ಗೊತ್ತಿದೆ. ಆದರೂ ಪಾಪ ಇನ್ನೂ ಕೂಡ ಕೆಲವರಿಗೆ ಗೊತ್ತಿಲ್ಲ. OTPಯನ್ನು ಕೊಟ್ಟು ಬಿಡ್ತಾರೆ, ಆದರೆ ಅಕೌಂಟಲ್ಲಿ ಖಾಲಿಯಾಗುತ್ತದೆ. ನಮ್ಮ ಎಲ್ಲ ಡಾಟಾವನ್ನು ಅವರ ಕೈಯಲ್ಲಿರುತ್ತದೆ. ಇದು ಚೈನಾ ಆ್ಯಪೇ ಇರ್ಬೋದು. ಆದ್ದರಿಂದ ಎಲ್ಲರೂ ಸ್ವಲ್ಪ ಅಲರ್ಟ್ ಆಗಬೇಕು ಈ ಒಂದು ವಿಷಯದಲ್ಲಿ. ಮತ್ತು ಸೋಷಿಯಲ್ ಮೀಡ್ಯಾದಲ್ಲಿ ಕೂಡ ಹಲವು ಅಂಥ ಒಂದೊಂದು ಆ್ಯಪ್ಗಳಿವೆ. ಯಾವುದನ್ನು ಕೂಡ ಯೂಸ್ ಮಾಡುವ ಮೊದಲು ನೀವು ಅದು ಜೆನ್ಯೂನ್ ಆಗಿದೆಯಾ ಇಲ್ಲವಾ ಎಂದು ನೀವೊಮ್ಮೆ ಕರೆಕ್ಟಾಗಿ ಚೆಕ್ ಮಾಡಿ ನಂತರ ಅದನ್ನು ಒತ್ತಬೇಕು. ಇಲ್ಲಾಂದರೆ ನಿಮ್ಮ ಜೇಬು ಖಾಲಿಯಾಗುತ್ತದೆ, ನಿಮ್ಮ ಅಕೌಂಟ್ ಕೂಡ ಖಾಲಿಯಾಗುತ್ತದೆ. ನೋಡಿ, ಸೈಬರ್ ಕಳ್ಳರು ಯಾವ ಥರ ಯಾವ ರೀತಿಯಲ್ಲಿ ಯಾವುದೊಂದನ್ನು ಸೆಲೆಕ್ಟ್ ಮಾಡಿದ್ದಾರೆ ನೋಡಿಕೊಳ್ಳಿ. ಅಂದರೆ PM Kisan Samman Nidhi ಈಗ ತುಂಬ ಪ್ರಸಿದ್ಧಿಯಾಗಿದೆ ಅಲ್ವಾ? ಎಲ್ಲರೂ ಈ ಒಂದು PM Kisan Samman ನಿಧಿಯಲ್ಲಿ ಒಂದು 2000 ಇವತ್ತೇ ಸಿಗುತ್ತದೆ ಎಂದರೆ ಆ ಲಿಂಕನ್ನು ಒತ್ತೇ ಒತ್ತಾರೆ. ಅದಕ್ಕೆ ಬೇಕಾಗಿ ಇವರು ಇಂಥದ್ದೊಂದು ಸಬ್ಜೆಕ್ಟನ್ನು ಅವರು ಸೆಲೆಕ್ಟ್ ಮಾಡಿಕೊಂಡಿದ್ದಾರೆ.
ಅದು ಯಾವ ರೀತಿ ವರ್ಕ್ ಮಾಡ್ತದೆ ಅಂದರೆ, ನೀವೊಂದು ಗ್ರೂಪಲ್ಲಿದ್ದರೆ ಆ ಗ್ರೂಪಲ್ಲಿ ನೀವು ಮಾಡೋದು ಬೇಡ, ಅಂದರೆ ನಿಮ್ಮ ಯಾರಾದರೂ ಒಬ್ಬರು ಆ ಗ್ರೂಪಲ್ಲಿರುವವರು ಅದನ್ನು ಒತ್ತಿದರೆ ಅವರ ಫೋನ್ನಲ್ಲಿರುವ ಎಲ್ಲ ಕಾಂಟ್ಯಾಕ್ಟ್ಗಳಿಗೆ ಈ ಮೆಸೇಜ್ ಹೋಗ್ತದೆ ಅಂತೆ. ಅದನ್ನು ಯಾರಾದರೂ ಪ್ರೆಸ್ ಮಾಡಿದರೆ ಅದು ನಮ್ಮ ಅಕೌಂಟ್ ಖಾಲಿಯಾಗುತ್ತದೆ. ನಾನು ಯಾಕೆ ಈ ವಿಷಯವನ್ನು ನಿಮ್ಮ ಮುಂದೆ ಇಡ್ತೇನೆ ಅಂದರೆ, ನೀವು ಸ್ವಲ್ಪ ಅಲರ್ಟ್ ಆಗಬೇಕು. ಅಂದರೆ ಪಾಪ ರೈತರು ಹೇಗೋ ಸ್ವಲ್ಪ ದುಡ್ಡು ಮಾಡಿ ಬ್ಯಾಂಕ್ ಅಕೌಂಟಲ್ಲಿ ಅಲ್ಲಿ ಇಲ್ಲಿ ಇಟ್ಟಿರ್ತಾರೆ, ಅದನ್ನು ಖಾಲಿ ಮಾಡಲಿಕ್ಕೆ ಹೋಗಬೇಡಿ, ತುಂಬ ಅಲರ್ಟ್ ಆಗಿ. ಮತ್ತು ಸರ್ಕಾರವು ಇನ್ನು ಮುಂದೆ ನಮಗೆ ಒಳ್ಳೆಯ ರೀತಿಯ ಒಂದು ಇದನ್ನು ರೂಲ್ಸನ್ನು ತಂದಿದೆ. ಅದೇ pm Kisan ಅಂದರೆ ಕಿಸಾನ್ ಕಾರ್ಡ್. ಈ ಕಿಸಾನ್ ಕಾರ್ಡನ್ನು ಯಾರೆಲ್ಲ ಮಾಡಿರ್ತೀರಿ ಅವರಿಗೆ ಏನು ಭಯವಿಲ್ಲ. ಅಂದರೆ ಇವಾಗ ಒಂದು ಮಾಡಿದರೆ ಸಾಕು, ಅದು ನಿಮಗೆ ಯಾವಾಗಲೂ ನಿಮ್ಮ ಡಾಟಾ ಅದರ ಒಳಗಡೆ ಇರುತ್ತದೆ. ಅದನ್ನು ಮತ್ತೆ ಯಾರಿಗೂ ಹ್ಯಾಕ್ ಮಾಡಲಿಕ್ಕೆ ಆಗಲಿಕ್ಕಿಲ್ಲ. ಆದ್ದರಿಂದ ನಿಮ್ಮ ಜಮೀನಿನ ಪತ್ರವಾಗಲಿ ಎಲ್ಲದು ಒಂದೇ ಚಿಪ್ಪಿನ ಒಳಗಡೆ ಅಡಗಿರುವುದರಿಂದ, ಅದು ಕೂಡ ಸರ್ಕಾರದ ಕೈಯಲ್ಲಿ ಇರುವುದರಿಂದ ಯಾರಿಗೂ ಕೂಡ ಇದನ್ನು ಹ್ಯಾಕ್ ಮಾಡಲಿಕ್ಕೆ ಆಗುವುದಿಲ್ಲ. ಆದ್ದರಿಂದ ಈ pm Kisan ಯೋಜನೆಗೆ ಒಂದು ಒಳ್ಳೆಯ ಒಂದು ರೂಲ್ಸನ್ನು ತಂದಿದ್ದಾರೆ. ಇದು ಡಿಸೆಂಬರ್ 31ರ ಒಳಗಡೆ ಇದು ಕಡ್ಡಾಯವಾಗಿ ಮಾಡಲೇಬೇಕು. ಆದರೆ ಮಾತ್ರ ನಿಮಗೆ 19ನೇ ಕಂತಿನ ಹಣ ಬರುವುದೆಂದು ಸರ್ಕಾರ ಅನೌನ್ಸ್ ಮಾಡಿದೆ ಈಗಾಗಲೇ. ಆದ್ದರಿಂದ ಎಲ್ಲರೂ ಆದಷ್ಟು ಬೇಗ ಈ ಒಂದು ಕಿಸಾನ್ ಕಾರ್ಡನ್ನು ನೀವು ಮಾಡಿ. 17, 18ನೇ ಕಂತಿನಲ್ಲಿ ಸರ್ಕಾರವು eKYCಯನ್ನು ಕಡ್ಡಾಯಗೊಳಿಸಿತ್ತು. ನಿಮಗೆ eKYC ಮಾಡದಿದ್ದರೆ ನಿಮಗೆ 17, 18ನೇ ಕಂತಿನ ಹಣ ಬರುವುದಿಲ್ಲವೆಂದು ಅನೌನ್ಸ್ ಮಾಡಿತ್ತು. ಆದರೂ ಕೂಡ ಅದೊಂದು ಲಾಸ್ಟ್ ಡೇಟ್ ಇತ್ತು. ಆ ಲಾಸ್ಟ್ ಡೇಟ್ನಿಂದ ಮತ್ತೆ ಕೂಡ 6 ತಿಂಗಳು ಎಕ್ಸ್ಟೆನ್ಷನ್ ಮಾಡಿ ಹಣವನ್ನು ಮಾತ್ರ ಅವರು ಹಿಡಿದುಕೊಟ್ಟಿಲ್ಲ. ಆದರೂ ಇದನ್ನು ಹಣವನ್ನು ಬಿಡುಗಡೆ ಮಾಡಿದ್ದಾರೆ ಎಲ್ಲ ರೈತರಿಗೆ. ಅದೇ ರೀತಿ ಇದನ್ನು ಕೂಡ ಗೊತ್ತಿಲ್ಲ, ಇದುವರೆಗೆ ಮೆಸೇಜ್ ಬಂದಿಲ್ಲ. ಅಂದರೆ ಇದನ್ನು ಎಕ್ಸ್ಟೆನ್ಷನ್ ಮಾಡ್ತಾರಾ ಇಲ್ವಾ ಅಂತ ಗೊತ್ತಿಲ್ಲ. 31 ಡಿಸೆಂಬರ್ವರೆಗೆ ಲಾಸ್ಟ್ ಡೇಟನ್ನು ಕೊಟ್ಟಿದ್ದಾರೆ. ಈಗಾಗಲೇ CSC ಸೆಂಟರ್ಗಳಲ್ಲಿ ತುಂಬ ರಶ್ ಇದೆ. ಆದ್ದರಿಂದ ಆದಷ್ಟು ಬೇಗ ಬೇಗ ಯಾರ್ಯಾರು ಮಾಡಿಲ್ಲವೋ ಅವರು ಆದಷ್ಟು ಬೇಗ ಕಿಸಾನ್ ಕಾರ್ಡನ್ನು ಮಾಡಿಟ್ಟುಕೊಳ್ಳಿ. ಮತ್ತು 19ನೇ ಕಂತಿನ ಹಣ ನಾನು ಆವಾಗಲೇ ಹೇಳಿದ ಹಾಗೆ ಫೆಬ್ರವರಿ ತಿಂಗಳ ಫಸ್ಟ್ ವೀಕಲ್ಲಿ 1ರಿಂದ 8 ತಾರೀಕಿನ ಒಳಗಡೆ ಈ ಹಣವು ಬರುತ್ತದೆ. ಇನ್ನು ಯಾರಾದರೂ ಇವತ್ತೇ ಬಂದಿದೆ, ಈಗಲೇ ಬರುತ್ತದೆ, ಈ ಲಿಂಕನ್ನು ಒತ್ತಿ ಎಂದೆಲ್ಲ ಹೇಳಿದರೆ ಅದಕ್ಕೆ ಯಾವುದಕ್ಕೂ ನೀವು ಕಿವಿ ಕೊಡಬೇಡಿ, ನೀವು ಮೋಸ ಹೋಗಬೇಡಿ. ಅದಷ್ಟೇ ನನ್ನ ಒಂದು ಉದ್ದೇಶವಾಗಿರುತ್ತದೆ ಈ ವಿಡಿಯೋದ್ದು. ನೀವು ಅದನ್ನು ಯಾವಾಗಲೂ ನೆನಪಿಟ್ಟುಕೊಳ್ಳಿ. ನಮ್ಮ ಈ 19ನೇ ಕಂತಿನ ಹಣ ಫೆಬ್ರವರಿಯಲ್ಲೇ ಬರುವುದು, ಅದಕ್ಕಿಂತ ಮೊದಲು ಬರಲ್ಲ. ಆದ್ದರಿಂದ ನೀವು ಅಲರ್ಟ್ ಆಗಿ.
19ನೇ ಕಂತಿನ ಹಣ ಬರುವುದಕ್ಕಿಂತ ಮೊದಲು ನೀವು ಒಮ್ಮೆ ನಿಮ್ಮ ಸ್ಟೇಟಸನ್ನು ಒಮ್ಮೆ ಚೆಕ್ ಮಾಡಿಕೊಳ್ಳಿ. ಅದು CSC ಸೆಂಟ್ರಿಗೆ ಹೋಗಿ ಇರ್ಬೋದು, ಇಲ್ಲಾಂದರೆ ಹತ್ತಿರದ ಗ್ರಾಮ ಕಚೇರಿ, ಕೃಷಿ ಇಲಾಖೆಗೆ ಹೋಗಿ, ಇಲ್ಲಾಂದರೆ ನಿಮ್ಮ ಮನೆಯಲ್ಲೇ ಕೂತ್ಕೊಂಡು ನೀವು ನಿಮ್ಮ ಫೋನ್ನಿಂದಲೇ ಸ್ಟೇಟಸನ್ನು ಚೆಕ್ ಮಾಡ್ಬೋದು. ನೀವು ಸ್ಟೇಟಸನ್ನು ಕರೆಕ್ಟಾಗಿ ಚೆಕ್ ಮಾಡಿ, ನಿಮ್ಮ eKYC ಆಗಿದೆಯಾ, ಅದರಲ್ಲಿ ಏನಾದರೂ ತೊಂದರೆ ಇದೆಯಾ, ಮತ್ತು ಲ್ಯಾಂಡ್ ಸೀಡಿಂಗಲ್ಲಿ ಏನಾದರೂ ತೊಂದರೆ ಇದೆಯಾ, ಮತ್ತು ಜಮೀನು ಪತ್ರದಲ್ಲಿ ಏನಾದರೂ ತೊಂದರೆ ಇದೆಯಾ, ಮತ್ತು ನಿಮ್ಮ ಹೆಸರಲ್ಲಿ ಏನಾದರೂ ತೊಂದರೆ ಇದೆಯಾ, ನಿಮ್ಮ ಫೋನ್ ನಂಬರಲ್ಲಿ ಏನಾದರೂ ತೊಂದರೆ ಇದೆಯಾ, ಇದನ್ನೆಲ್ಲ ಒಮ್ಮೆ ಚೆಕ್ ಮಾಡಿಕೊಳ್ಳಿ. ಮತ್ತು ಈಗ ಹೊಸದಾಗಿ ಬಂದ ಕಿಸಾನ್ ಕಾರ್ಡ್ ನೀವು ರೆಡಿ ಮಾಡಿದ್ದೀರಾ, ಇಲ್ಲಾಂದರೆ ಅದು ಕೂಡ ರೆಡಿ ಮಾಡಿ ನೀವೆಲ್ಲರೂ ಸಜ್ಜಾಗಿರಿ. ಅಂದರೆ 19ನೇ ಕಂತಿಗೆ ನಾವು ಅಲ್ಲಿ ಯಾವಾಗ ಮೋದಿಜಿಯವರು ಆ ರಿಮೋಟ್ನ ಬಟನನ್ನು ಒತ್ತಿ ಹಣವನ್ನು ಬಿಡುಗಡೆ ಮಾಡ್ತಾರೋ ಆಗಲೇ ಇಮ್ಮಿಡಿಯೇಟಾಗಿ ನಿಮ್ಮ ಅಕೌಂಟಿಗೆ ಬಂದು ಈ ಹಣವು ಸೇರಲಿ. ಆದ್ದರಿಂದ ಎಲ್ಲರೂ ಆದಷ್ಟು ಬೇಗ ಈ ಒಂದು ಸ್ಟೇಟಸನ್ನು ಚೆಕ್ ಮಾಡಿ ಯಾವ ಲೋಪದೋಷವಿದೆ ಅದನ್ನು ನೀವು ಸರಿಪಡಿಸಿಕೊಳ್ಳಿ. ಮೋದಿ ಸರ್ಕಾರವು ಕಳೆದ ಬಜೆಟ್ನಲ್ಲಿ ಅನೌನ್ಸ್ ಮಾಡಿದ ಹಾಗೆ PM Kisan Samman Nidhi ಯೋಜನೆಯ ಹಣವನ್ನು ನಾವು 2,000ದಿಂದ 3,000ಕ್ಕೆ ಜಾಸ್ತಿ ಮಾಡುತ್ತೇವೆ ಎಂದು, ಅಂದರೆ ಪ್ರತಿಪಕ್ಷಗಳ ಇದಾಗಿತ್ತು, ಸರಿ ಡಬಲ್ ಮಾಡಿ ಕೊಡಬೇಕೆಂದು. ಆದರೆ ಡಬಲ್ ಇಲ್ಲಾಂದರೂ 3,000 ಆಗುವ ಸಾಧ್ಯತೆ ಇದೆಯಂತೆ. ಈ 19ನೇ ಕಂತಿನ ಹಣದಲ್ಲಿ ನಮಗೆ 3,000 ಸಿಗುವ ಸಾಧ್ಯತೆ ಇದೆ ಎಂದು ಎಲ್ಲ ಮೂಲಗಳು ಕೂಡ ತಿಳಿಸ್ತಾನೆ ಇವೆ. ಆದಷ್ಟು ಬೇಗ ಈ ಹಣವು ನಿಮ್ಮ ಕೈ ಸೇರಲಿ ಎನ್ನುತ್ತಾ ಈ ವಿಡಿಯೋವನ್ನು ಕೊನೆಗೊಳಿಸ್ತಾ ಇದ್ದೇನೆ. ಈ ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಕೂಡ ಮಾಡಿ ಫ್ರೆಂಡ್ಸ್. ಮತ್ತು ಇದುವರೆಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅವರಿಗೆ ತುಂಬ ತುಂಬ ಹೃದಯದ ಧನ್ಯವಾದಗಳು. ಮತ್ತು ನಮ್ಮ ವಿಡಿಯೋಗಳಿಗೆ ಲೈಕನ್ನು ಕೊಡ್ತಾ ಇದ್ದೀರಾ ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡ್ತಾ ಇದ್ದೀರಾ, ಅಂಥವರಿಗೂ ಕೂಡ ನಮ್ಮ ತುಂಬ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸುತ್ತಾ ಈ ವಿಡಿಯೋವನ್ನು ಕೊನೆಗೊಳಿಸ್ತಾ ಇದ್ದೇನೆ. Thank you, bye, see you. ಇದೇ ರೀತಿ ಇನ್ನು ಮುಂದೆ ಕೂಡ ನಮಗೆ ಸಪೋರ್ಟ್ ಮಾಡ್ತಾಯಿರಿ. ಬಾಯ್.